ಸ್ನೇಹಿತರೆ ನಮಸ್ಕಾರ. ಭಾರತಕ್ಕೆ ಚೀನಾ ನೆಲದಲ್ಲಿ ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ ಅಂತ ಹೇಳಬಹುದು. ಬಡಾಯಿ ಕೊಚ್ಕೊಳ್ತಿದ್ದಂತಹ, ಬಾಲ ಬಿಚ್ಚುತ್ತಿದ್ದಂತಹ ಅಮೆರಿಕಾಗೆ ಹಾಗೂ ಭಯೋತ್ಪಾದಕ ರಾಷ್ಟ್ರ ಪಾಕಿಸ್ತಾನಕ್ಕೆ ಚೀನಾ ನೆಲದಲ್ಲೇ ಮೋದಿ ಮುಟ್ ನೋಡ್ಕೊಳ್ಳೋಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇದೀಗ ಎಸ್ ಸಿ ಒ ರಾಷ್ಟ್ರಗಳು ಸೇರ್ಕೊಂಡು ಶೃಂಗ ಸಭೆಯನ್ನ ಮುಕ್ತಾಯಗೊಳಿಸಿದ್ದು, ಅಲ್ಲಿ ಒಂದಷ್ಟು ಮಹತ್ತರವಾದಂತಹ ಬೆಳವಣಿಗೆಗಳು ನಡೆದಿದೆ, ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆಗಳು ಕೂಡ ನಡೆದಿದೆ. ಅದಕ್ಕೆಲ್ಲ ಪ್ರಮುಖವಾಗಿ ಒಂದು ವಿಚಾರ ಚರ್ಚೆಯಾಗಿದ್ದು ಅದು ಪಾಕಿಸ್ತಾನದ ಪ್ರಧಾನಿಯ ಎದುರುಗಡೆನೆ ನಮ್ಮ ದೇಶದ ಪ್ರಧಾನಿ ಮಾಡಿರ್ತಕ್ಕಂಥ ಈ ಚರ್ಚೆ, ಎತ್ತಿರ್ತಕ್ಕಂಥ ಈ ಪ್ರಶ್ನೆ, ಅದಕ್ಕೆ ಸಿಕ್ಕಿರ್ತಕ್ಕಂಥ ರಾಜತಾಂತ್ರಿಕ ಗೆಲುವು ಇದೆಯಲ್ಲ, ಪಾಕಿಸ್ತಾನಕ್ಕೆ ಸರಿಯಾಗಿ ಬಿಸಿ ಮುಟ್ಟಿಸಿದಂತೆ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಭಯೋತ್ಪಾದನೆ ವಿರುದ್ಧ ಈಗ ಭಾರತದ ನಿಲುವು ಅಂತ ಮೋದಿಯವರು ಹೇಳಿದ್ದಾರೆ. ಭಯೋತ್ಪಾದನೆಯ ವಿರುದ್ಧ ನಮ್ಮ ನಿಲುವು ಅಂತ ಹೇಳಿರ್ತಕ್ಕಂಥ ಮೋದಿಯವರ ಈ ಒಂದು ಹೇಳಿಕೆ ಏನಿದೆಯಲ್ಲ, ಈ ಹೇಳಿಕೆಗೆ ಎಸ್ ಸಿ ಒ ರಾಷ್ಟ್ರಗಳನ್ನು ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದು ಪಾಕಿಸ್ತಾನಕ್ಕೆ ಸರಿಯಾಗಿಯೇ ಬುದ್ಧಿ ಕಲಿಸಿದೆ ಅಂತ ಹೇಳಬಹುದು. ಏನು ಈ ಒಂದು ಭಯೋತ್ಪಾದನೆ ಮಾಡ್ತಕ್ಕಂಥ ರಾಷ್ಟ್ರಗಳಿಗೆ ದ್ವಿಮುಖ ನಿಲುವು ಒಳ್ಳೆಯದಲ್ಲ, ಈ ಒಂದು ದ್ವಿಮುಖ ನಿಲುವು ಇಲ್ಲಿಗೆ ಸ್ಟಾಪ್ ಆಗ್ಬೇಕು. ಭಾರತ ನಾಲ್ಕು ದಶಕಗಳಿಂದ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ಬಿಟ್ಟಿದೆ. ಈ ಭಯೋತ್ಪಾದನೆಯಿಂದ ಸಾಕಷ್ಟು ನೋವುಗಳನ್ನ ಕಂಡಿದೆ, ಸಾಕಷ್ಟು ಸಾವುಗಳನ್ನ ಕಂಡಿದೆ. ಇನ್ನು ಮುಂದೆ ಇದು ಆಗಬಾರದು. ಭಯೋತ್ಪಾದನೆಗೆ ದ್ವಿಮುಖ ನಿಲುವು ಏನಿದೆಯಲ್ಲ, ದ್ವಿಮುಖ ಬೆಂಬಲ ಏನಿದೆಯಲ್ಲ, ಅದಿನ್ ಮುಂದೆ ಆಗಬಾರದು. ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಭಯೋತ್ಪಾದನೆ ಸ್ಟಾಪ್ ಆಗಬೇಕು ಅಂತ ಇದೀಗ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಈ ಒಂದು ಹೇಳಿಕೆಗೆ, ಈ ಒಂದು ಎಚ್ಚರಿಕೆಗೆ ಎಸ್ ಸಿ ಒ ರಾಷ್ಟ್ರಗಳು ಕೂಡ ಬೆಂಬಲವನ್ನ ಸೂಚಿಸಿವೆ ಅಂತ ಹೇಳಬಹುದು. ಹೌದು, ಪಾಕ್ನ ಪ್ರಧಾನಿ ಶಹಬಾಜ್ ಶರೀಫ್ ಸಮ್ಮುಖದಲ್ಲೇ ಒಂದು ಚರ್ಚೆ ನಡೀತಿದೆ ಸ್ನೇಹಿತರೆ. ಅದು ನಮ್ಮ ಭಾರತದ ಒಂದು ತಾಕತ್ತು, ಅದು ನಮ್ಮ ಭಾರತದ ಒಂದು ಗತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಶಹಬಾಜ್ ಶರೀಫ್ ಎದುರುಗಡೆನೆ ಮೋದಿ ಈ ಒಂದು ವಿಚಾರವನ್ನ ತೆಗಿತಾರೆ. ಸಾಲದಕ್ಕೆ ಈ ಒಂದು ಎಸ್ ಸಿ ಒ ರಾಷ್ಟ್ರಗಳ ಶೃಂಗ ಸಭೆ ನಡೀತಲ್ಲ, ಆ ನೆಲದಲ್ಲಿ, ಚೀನಾದ ನೆಲದಲ್ಲಿ ಇದೀಗ ಮೋದಿ ಅವರು ತೆಗೆದಿರ್ತಕ್ಕಂಥದ್ದು. ಹೌದು, ಟಿಯಾನ್ಜಿನ್ ನಲ್ಲಿ ನಡೀತಿರ್ತಕ್ಕ ನಡೀತಿರ್ತಕ್ಕಂಥ ಈ ಒಂದು ಶೃಂಗ ಸಭೆಯಲ್ಲಿ ನಮ್ಮ ದೇಶದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿ, ಭಯೋತ್ಪಾದನಾ ದಾಳಿ, ಆ ದಾಳಿಯಲ್ಲಿ ಪಾಪ ಕಣ್ರಿ ಅಮಾಯಕರು, ಇಪ್ಪತ್ತೆರಡು ಜನ ಅಮಾಯಕರು, ಅವ್ರಿಗೆ ಅಲ್ಲಿ ಏನ್ ನಡೀತಿದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅಷ್ಟೊಳಗಡೆ ಅವ್ರ ದೇಹದಲ್ಲಿ ಪ್ರಾಣನೇ ಇಲ್ದೇದಂಗೆ, ಉಸಿರೇ ಇಲ್ದೇದಂಗೆ ಹೋಗ್ಬಿಡ್ತು. ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ಎದುರುಗಡೆನೆ ತಮ್ಮ ಗಂಡಂದ್ರನ್ನ ಕಳ್ಕೊಂಡ್ರು. ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ಸಿಂಧೂರವನ್ನ ಅಳಿಸ್ಕೊಂಡ್ರಲ್ಲ ಅನ್ನೋ ಒಂದು ಆ ಕಿಚ್ಚಿದೆಯಲ್ಲ, ಆ ಕಿಚ್ಚು ಮೋದಿಯನ್ನ ಬಹಳಷ್ಟು ಕೆರಳಿಸ್ತು. ಹೀಗಾಗಿ ಆಪರೇಷನ್ ಸಿಂಧೂರ್ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತಾರೆ, ಯಶಸ್ವಿ ಆಗ್ತಾರೆ. ನಮ್ಮ ಸೈನಿಕರು ಕೂಡ ಅಷ್ಟೇ ಬೆಂಬಲವಾಗಿ ನಿಲ್ಕೊಂಡು ಪಾಪಿ ಪಾಕಿಸ್ತಾನದವ್ರಿಗೆ ಬುದ್ಧಿಯನ್ನ ಕಲಿಸ್ತಾರೆ. ಸೊ ಈ ರೀತಿಯ ದಾಳಿಗಳನ್ನ ಬಹಳಷ್ಟು ತಡೆದು ಬಿಟ್ಟಿದೀವಿ, ಬಹಳಷ್ಟು ನೋಡ್ಬಿಟ್ಟಿದೀವಿ, ಬಹಳಷ್ಟು ಕುಗ್ಗೋಗ್ಬಿಟ್ಟಿದೀವಿ, ಬಹಳಷ್ಟು ಅನುಭವಿಸ್ಬಿಟ್ಟಿದೀವಿ. ಇನ್ನು ಮುಂದೆ ಈ ರೀತಿಯ ಭಯೋತ್ಪಾದಕ ದಾಳಿಗಳು ದೇಶದಲ್ಲಿ ಆಗಬಾರದು. ಅಂತಹ ಭಯೋತ್ಪಾದಕರಿಗೆ ಯಾವುದೇ ರಾಷ್ಟ್ರಗಳು ಕೂಡ ಕುಮ್ಮಕ್ಕನ್ನ ಕೊಡಬಾರದು, ಬೆಂಬಲವನ್ನ ಕೊಡಬಾರದು ಅಂತ ಮೋದಿಯವರು ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಎಸ್ ಸಿ ಒ ರಾಷ್ಟ್ರಗಳು ಕೂಡ ಒಪ್ಪಿಗೆಯನ್ನ ಸೂಚಿಸಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಇದು ನಮ್ಮ ಭಾರತ ದೇಶಕ್ಕೆ ರಾಜತಾಂತ್ರಿಕ ಗೆಲುವು ಅಂತ ಹೇಳಬಹುದು. ಯಾಕಂತಂದ್ರೆ ಅಮೆರಿಕ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದೆ, ನಮ್ಮ ಮೇಲೆ ಇಲ್ಲ ಸಲ್ಲದ ಟ್ಯಾಕ್ಸ್ ಗಳನ್ನ ಏರ್ತಿದೆ, ಬಿಟ್ಟಾಕ ಲೆಕ್ಕನೇ ಇಲ್ಲ. ಹೀಗಾಗಿ ಭಾರತ ಚೀನಾ ಮತ್ತೆ Russia ದ ಜೊತೆಗೆ ತನ್ನ ಸಂಬಂಧವನ್ನ ಮತ್ತಷ್ಟು ಹೆಚ್ಚಿಸ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಭಾರತ ದೇಶಕ್ಕೆ Russia ಮತ್ತೆ ಚೀನಾ ಕೂಡ ಬೆಂಬಲವಾಗಿ ನಿಂತಿದ್ದು, ಈಗ ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದ್ರ ಜೊತೆಗೆ ಅಮೆರಿಕಾಗೆ ಮುಟ್ ನೋಡ್ಕೊಳ್ಳೋಂಗೆ ಇದೀಗ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಏಟ್ಗಳನ್ನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಎಸ್ ಸಿ ಒ ರಾಷ್ಟ್ರಗಳೇನಿದೆಯಲ್ಲ, ಎಲ್ಲ ರಾಷ್ಟ್ರಗಳು ಕೂಡ ಈ ರೀತಿಯ ದ್ವಿಮುಖ ನಿಲುವು ಏನಿದೆಯಲ್ಲ ಭಯೋತ್ಪಾದನೆಗೆ, ಅದನ್ನ ಕೊಡಬಾರ್ದು ಅನ್ನೋದಕ್ಕೆ ಬೆಂಬಲವನ್ನ ಸೂಚಿಸಿರುವಂತಕ್ಕಂಥದ್ದು. ಈ ರೀತಿಯ ಉಗ್ರ ಚಟುವಟಿಕೆಗಳನ್ನ ಯಾರು ಮಾಡ್ತಾರಲ್ಲ ಅಂತಹ ಸಂಘಟಕರು ಇರಬಹುದು, ಅಂತಹ ಪ್ರಯೋ ಪ್ರಾಯೋಜಕರು ಇರಬಹುದು, ಅಂತಹ ಸಂಘಟನೆಗಳಿಗೆ ಬೆಂಬಲವನ್ನ ಕೊಡ್ತಾರಲ್ಲ ಅಂತವ್ರನ್ನ ನ್ಯಾಯಾಂಗದ ಮುಂದೆ ನಿಲ್ಲಿಸಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗೋವರೆಗೂ ಬಿಡಬಾರ್ದು ಅಂತ ಇದೀಗ ಎಸ್ ಸಿ ಒ ರಾಷ್ಟ್ರಗಳು ಕೂಡ ಮೋದಿ ಅವರಿಗೆ ಬೆಂಬಲವನ್ನ ಸೂಚಿಸುವ ಮುಖಾಂತರ ಒಂದ್ ರೀತಿಯ ಶೃಂಗಸಭೆಯಲ್ಲಿ ಭಾರತಕ್ಕೆ ಐತಿಹಾಸಿಕ ಗೆಲುವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಜತಾಂತ್ರಿಕ ವ್ಯವಸ್ಥೆಗೆ ಇದು ಸಂದಿರ್ತಕ್ಕಂಥ ಜಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಿನಲ್ಲಿ ಮೋದಿ ಎಲ್ಲೋದ್ರೂ ಕೂಡ ಅಲ್ಲಿ ಒಂದಲ್ಲ ಒಂದು ರೀತಿಯ ಸಾಧನೆಯನ್ನ ಮಾಡ್ತಾರೆ, ಒಂದಲ್ಲ ಒಂದು ರೀತಿಯ ಎಚ್ಚರಿಕೆಯನ್ನ ರವಾನಿಸ್ತಾರೆ, ಒಂದಲ್ಲ ಒಂದು ರೀತಿಯ ಲಾಭವನ್ನ ಪಡ್ಕೊಂಡು ಬರ್ತಾರೆ ಅನ್ನೋದಕ್ಕೆ ನಿಜಕ್ಕೂ ಕೂಡ ಈ ಶೃಂಗಸಭೆ ಸಾಕ್ಷಿ ಆಯ್ತು ಅಂತ ಹೇಳದೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.